ಕಾನೂನಿನ ಘನತೆಯ ಜೊತೆ ಆಟವಾಡಬೇಡಿ. ನ್ಯಾಯಾಧೀಶರುಗಳ ವಿರುದ್ಧ ಸುಪ್ರೀಂ ಕೋರ್ಟ್ ಕೆಂಡಾಮಂಡಲ. ವಿಚಾರಣೆ ಮುಗಿಸಿ ತೀರ್ಪು ಕಾಯ್ದಿರಿಸುವ ಕಾಯಿಲೆ ಬಗ್ಗೆ ಸುಪ್ರೀಂ ಕೋರ್ಟ್ ನ್ಯಾಯಪೀಠ ಆಕ್ರೋಶ. ಸುಪ್ರೀಂ ಕೋರ್ಟ್ನ ಕಳವಳ ಮತ್ತು ಆಕ್ರೋಶ ಏಕೆ ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ. ಇದು ನಿಮ್ಮ ಕೋರ್ಟ್ ಬೀಟ್ ನ್ಯೂಸ್. ತೀರ್ಪು ವಿಳಂಬ ಮಾಡುವ ಜಡ್ಜ್ಗಳ ವಿರುದ್ಧ ಸುಪ್ರೀಂ ಕೋರ್ಟ್ ಕೆಂಡಾಮಂಡಲವಾಗಿದೆ. ವಿಚಾರಣೆ ಮುಗಿಸಿದರೂ ತೀರ್ಪು ಕಾಯ್ದಿರಿಸುವ ಕಾಯಿಲೆ ಬಗ್ಗೆ ಸುಪ್ರೀಂ ಆಕ್ರೋಶ ವ್ಯಕ್ತಪಡಿಸಿದ್ದು, ಈ ಕಾಯಿಲೆ ಕೊನೆಗೊಳ್ಳಬೇಕು ಎಂದು ಖಡಕ್ ಆಗಿ ಹೇಳಿದೆ. ಅಂತಹ ವಿಳಂಬಗಳನ್ನು ತಡೆಯಲು ಶೀಘ್ರದಲ್ಲೇ ಸ್ಟ್ಯಾಂಡಿಂಗ್ ಆಪರೇಟಿಂಗ್ ಪ್ರೊಸೀಜರ್ ಎಸ್ಒಪಿಯನ್ನು ಹೊರಡಿಸುವುದಾಗಿ ನ್ಯಾಯಾಲಯ ಸುಳಿವು ನೀಡಿತು. ಫೆಬ್ರವರಿ 3, 2026ರಂದು ದೇಶಾದ್ಯಂತದ ಹೈಕೋರ್ಟ್ಗಳಿಗೆ ಕಠಿಣ ಸಂದೇಶವನ್ನು ನೀಡಿದ ಸುಪ್ರೀಂ ಕೋರ್ಟ್, ನ್ಯಾಯಾಧೀಶರು ತೀರ್ಪುಗಳನ್ನು ಕಾಯ್ದಿರಿಸಿ ನಂತರ ತಿಂಗಳುಗಟ್ಟಲೆ ಅವುಗಳನ್ನು ನೀಡದಿರುವ ಅಥವಾ ಸಾರ್ವಜನಿಕವಾಗಿ ಪ್ರಕಟಿಸದಿರುವ ಅಭ್ಯಾಸವನ್ನು ಕೊನೆಗೊಳಿಸಬೇಕು ಎಂದು ಹೇಳಿದೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್, ನ್ಯಾಯಮೂರ್ತಿ ಜೋಯ್ಮಾಲ್ಯ ಬಾಗ್ಚಿ ಮತ್ತು ನ್ಯಾಯಮೂರ್ತಿ ವಿಪಿನ್ ಎಂ ಪಾಂಚೋಲಿ ಅವರಿದ್ದ ವಿಭಾಗೀಯ ನ್ಯಾಯಪೀಠವು ನ್ಯಾಯದ ಬೆಲೆಯಲ್ಲಿ ಇಂತಹ ವಿಳಂಬಗಳನ್ನು ಮುಂದುವರಿಸಲು ಬಿಡಲಾಗುವುದಿಲ್ಲ ಎಂದು ಹೇಳಿದೆ. ನಮ್ಮಲ್ಲಿ ಎರಡು ರೀತಿಯ ನ್ಯಾಯಾಧೀಶರಿದ್ದಾರೆ. ಒಬ್ಬರು ಕಠಿಣ ಪರಿಶ್ರಮಿ ನ್ಯಾಯಾಧೀಶರು, ಅವರು ಎಲ್ಲರನ್ನೂ ಆಲಿಸುತ್ತಾರೆ ಮತ್ತು 10ರಿಂದ 15 ವಿಷಯಗಳನ್ನು ಕಾಯ್ದಿರಿಸುತ್ತಾರೆ. ಕೆಲವು ನ್ಯಾಯಾಧೀಶರು ವಿಚಾರಣೆ ನಂತರ ತೀರ್ಪುಗಳನ್ನು ನೀಡುವುದಿಲ್ಲ. ನಾವು ಯಾರ ಮೇಲೂ ವೈಯಕ್ತಿಕವಾಗಿ ತಲೆ ಹಾಕುವುದಿಲ್ಲ. ಇದು ನ್ಯಾಯಾಂಗದ ಮುಂದಿರುವ ಸವಾಲು ಮತ್ತು ಇದು ಗುರುತಿಸಬಹುದಾದ ಕಾಯಿಲೆಯಾಗಿದ್ದು, ಇದು ಕೊನೆಗೊಳ್ಳಬೇಕಾಗಿದೆ. ನ್ಯಾಯದ ಗ್ರಾಹಕರ ಹಿತಾಸಕ್ತಿಗಾಗಿ ಇದನ್ನು ಹೆಚ್ಚು ಹರಡಲು ಬಿಡಲಾಗುವುದಿಲ್ಲ ಎಂದು ಸಿಜೆಐ ಸೂರ್ಯಕಾಂತ್ ಆಕ್ರೋಶ ವ್ಯಕ್ತಪಡಿಸಿದರು. ಸಿಜೆಐ ಸೂರ್ಯಕಾಂತ್, ನ್ಯಾಯಮೂರ್ತಿ ಜಾಯ್ಮಲ್ಯ ಬಾಗ್ಚಿ ಮತ್ತು ನ್ಯಾಯಮೂರ್ತಿ ವಿಪುಲ್ ಎಂ ಪಾಂಚೋಲಿ ಹೈಕೋರ್ಟ್ ತೀರ್ಪಿನ ಅಪ್ಲೋಡ್ನಲ್ಲಿ ವಿಳಂಬವಾಗಿದೆ ಎಂದು ದೂರುವ ಅರ್ಜಿಯನ್ನು ನ್ಯಾಯಾಲಯವು ವಿಚಾರಣೆ ನಡೆಸುತ್ತಿತ್ತು. ಜಾರ್ಖಂಡ್ ಹೈಕೋರ್ಟ್ ಡಿಸೆಂಬರ್ 2025ರಲ್ಲಿ ತೀರ್ಪು ಪ್ರಕಟಿಸಿದೆ. ಆದರೆ ತೀರ್ಪನ್ನು ಇನ್ನೂ ತನ್ನ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿಲ್ಲ ಅಥವಾ ದಾವೆದಾರರ ವಕೀಲರಿಗೆ ಬಿಡುಗಡೆ ಮಾಡಿಲ್ಲ ಎಂದು ಅರ್ಜಿಯಲ್ಲಿ ತಿಳಿಸಲಾಗಿದೆ. ಒಂದು ಸಂದೇಶ ಹೋಗಬೇಕು. ಇದು ಕಾನೂನಿನ ಘನತೆಯೊಂದಿಗೆ ಆಟವಾಡುತ್ತಿದೆ ಎಂದು ಅರ್ಜಿದಾರರ ಪರವಾಗಿ ಹಾಜರಾದ ಹಿರಿಯ ವಕೀಲ ಮುಕುಲ್ ರೋಹಟಗಿ ಹೇಳಿದರು. ನ್ಯಾಯಾಲಯವು ಇದಕ್ಕೆ ಸಮ್ಮತಿಸಿ ನ್ಯಾಯಾಧೀಶರು ಮುಂದಿನ ನಿರ್ದೇಶನಗಳಿಗಾಗಿ ಪ್ರಕರಣಗಳನ್ನು ಬಾಕಿ ಇಡುವ ಮತ್ತೊಂದು ಪ್ರವೃತ್ತಿಯನ್ನು ಎತ್ತಿ ತೋರಿಸಿತು. ಇನ್ನೊಂದು ಪ್ರವೃತ್ತಿ ಇದೆ. ಅಲ್ಲಿ ವಾದಗಳನ್ನು ಮಾಡಲಾಗುತ್ತದೆ. ಅದನ್ನು ಮತ್ತೆ ಮುಂದಿನ ನಿರ್ದೇಶನಗಳಿಗಾಗಿ ಪೋಸ್ಟ್ ಮಾಡಲಾಗುತ್ತದೆ. ಮತ್ತೆ ಪಕ್ಷಗಳು ಕಾಣಿಸಿಕೊಳ್ಳುವ ಸಮಾರಂಭ ನಡೆಯುತ್ತದೆ. ಮತ್ತೆ ಕೆಲವು ವಾದಗಳು ಮತ್ತು ನಂತರ ಮತ್ತೆ ಮುಂದಿನ ದಿನಾಂಕಕ್ಕೆ ಪೋಸ್ಟ್ ಎಂದು ಸಿಜೆಐ ಕಾಂತ್ ಹೇಳಿದರು. ಇಂತಹ ಪದ್ಧತಿಗಳು ನ್ಯಾಯಾಂಗ ವ್ಯವಸ್ಥೆಗೆ ಮಾಡುವ ಅಪಖ್ಯಾತಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ ಹಿರಿಯ ವಕೀಲರು ಮುಕುಲ್ ರೋಹಟಗಿ, ತೀರ್ಪುಗಳನ್ನು ನೀಡಲು ಸಾಧ್ಯವಾಗದಿದ್ದಾಗ ಕಾಯ್ದಿರಿಸುವುದು ಏಕೆ ಮುಖ್ಯ? ಸ್ಪಷ್ಟೀಕರಣ ಇತ್ಯಾದಿಗಳಿಗಾಗಿ ಪೋಸ್ಟ್ ಮಾಡುವ ಈ ಪ್ರವೃತ್ತಿ ನಿಲ್ಲಬೇಕು. ಕೆಲವು ನಿರ್ದೇಶನಗಳು ಹೈಕೋರ್ಟ್ಗಳಿಗೆ ಹೋಗಬೇಕು ಎಂದು ಹೇಳಿದರು. ತಾನು ಈ ಹಿಂದೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಕ್ಕೆ ಪ್ರತಿಕ್ರಿಯೆಯಾಗಿ ಹೈಕೋರ್ಟ್ ತೀರ್ಪು ಬಂದಿದೆ ಎಂದು ತಮ್ಮ ಕಕ್ಷಿದಾರರು ಭಾವಿಸಿದ್ದಾರೆ ಎಂದು ರೋಹಟಗಿ ಹೇಳಿದರು. ನನ್ನ ಕಕ್ಷಿದಾರರು ನ್ಯಾಯಾಲಯದ ಮೊರೆ ಹೋಗಿದ್ದರು ಮತ್ತು ನಂತರ ಅವರ ರಿಟ್ ವಜಾಗೊಂಡಿತು.
ಅವರು ಸುಪ್ರೀಂ ಕೋರ್ಟ್ಗೆ ಬಂದು ಹೈಕೋರ್ಟ್ ನ್ಯಾಯಾಧೀಶರನ್ನು ತಪ್ಪು ರೀತಿಯಲ್ಲಿ ನಿಂದಿಸಿದ್ದರಿಂದ ಬಹುಶಃ ಹಾಗೆ ಆಗಿರಬಹುದು ಎಂದು ಅವರು ನನಗೆ ಹೇಳಿದರು ಎಂದು ಅವರು ಹೇಳಿದರು. ಒಬ್ಬ ದಾವೆದಾರನ ಮನಸ್ಸಿನಲ್ಲಿ ಸ್ವಾಭಾವಿಕವಾಗಿಯೇ ಅನೇಕ ಆತಂಕಗಳು ಇರುತ್ತವೆ ಎಂದು ಸಿಜೆಐ ಕಾಂತ್ ಗಮನಿಸಿದರು. ವಿಚಾರಣೆ ವಿಳಂಬದ ವಿಷಯವನ್ನು ಈ ವಾರಾಂತ್ಯದಲ್ಲಿ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳೊಂದಿಗೆ ಚರ್ಚಿಸಲಾಗುವುದು ಎಂದು ಅವರು ಹೇಳಿದರು. ಫೆಬ್ರವರಿ 7 ಮತ್ತು 8ರಂದು ನಾವು ಎಲ್ಲ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳನ್ನು ಭೇಟಿಯಾಗುತ್ತೇವೆ. ಇತರ ಕಾರ್ಯಸೂಚಿಗಳ ಜೊತೆಗೆ ಇದನ್ನು ಚರ್ಚಿಸುತ್ತೇವೆ. ಇಂತಹ ತಪ್ಪಿಸಬಹುದಾದ ಮೊಕದ್ದಮೆಗಳು ಕೊನೆಗೊಳ್ಳಲು ನಾವು ಪರಿಹಾರವನ್ನು ಕಂಡುಕೊಳ್ಳಲು ಪ್ರಯತ್ನಿಸುತ್ತೇವೆ ಎಂದು ಸಿಜೆಐ ಹೇಳಿದರು. ಈ ಹಿಂದೆ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ನ ನ್ಯಾಯಾಧೀಶರಾಗಿದ್ದ ಮತ್ತು ಹಿಮಾಚಲ ಪ್ರದೇಶ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿದ್ದ ಸಿಜೆಐ ಕಾಂತ್, ವಾದಗಳು ಮುಗಿದ 3 ತಿಂಗಳೊಳಗೆ ತಾವು ಮತ್ತು ತಮ್ಮ ಸಹ ನ್ಯಾಯಾಧೀಶರು ತೀರ್ಪು ನೀಡುವುದಾಗಿ ಬಹಿರಂಗಪಡಿಸಿದರು. ನಾನು ಹೈಕೋರ್ಟ್ ನ್ಯಾಯಾಧೀಶನಾಗಿ 15 ವರ್ಷಗಳಲ್ಲಿ ನಾವು ಎಂದಿಗೂ ತೀರ್ಪನ್ನು ಕಾಯ್ದಿರಿಸಿಲ್ಲ ಮತ್ತು 3 ತಿಂಗಳೊಳಗೆ ತೀರ್ಪು ನೀಡಿಲ್ಲ ಎಂದು ಸಿಜೆಐ ಹೇಳಿದರು. ಈ ವಿಚಾರ ವಿನಿಮಯದ ನಂತರ ಅರ್ಜಿಯಲ್ಲಿ ಉಲ್ಲೇಖಿಸಲಾದ ತೀರ್ಪು ಈ ವಾರ ಲಭ್ಯವಾಗುವಂತೆ ನೋಡಿಕೊಳ್ಳಲು ನ್ಯಾಯಾಲಯವು ಜಾರ್ಖಂಡ್ ಹೈಕೋರ್ಟ್ಗೆ ನಿರ್ದೇಶನ ನೀಡಿತು. ಇಂತಹ ವಿಳಂಬಕ್ಕೆ ಯಾವುದೇ ಪ್ರಾಸ ಅಥವಾ ಕಾರಣವಿಲ್ಲ ಎಂದು ನಾವು ಹೈಕೋರ್ಟ್ ಪರವಾಗಿ ಹಾಜರಾಗುವ ವಕೀಲರಿಗೆ ತಿಳಿಸಿದ್ದೇವೆ. ಈ ವಾರದ ಅಂತ್ಯದ ವೇಳೆಗೆ ಪೂರ್ಣಗೊಂಡ ತೀರ್ಪನ್ನು ವಕೀಲರಿಗೆ ಒದಗಿಸಲಿ ಎಂದು ನ್ಯಾಯಾಲಯ ಆದೇಶಿಸಿತು. ನವೆಂಬರ್ 2025ರಲ್ಲಿ ನ್ಯಾಯಾಲಯವು ಹೈಕೋರ್ಟ್ಗಳು ತಮ್ಮ ತೀರ್ಪುಗಳ ಸಮಯದ ಬಗ್ಗೆ ವರದಿಗಳನ್ನು ಸಲ್ಲಿಸುವಂತೆ ಆದೇಶಿಸಿತ್ತು. ಇದರಲ್ಲಿ ಪ್ರಕರಣಗಳನ್ನು ತೀರ್ಪಿಗೆ ಕಾಯ್ದಿರಿಸಿದ ದಿನಾಂಕಗಳು, ತೀರ್ಪುಗಳನ್ನು ಯಾವಾಗ ಪ್ರಕಟಿಸಲಾಯಿತು ಮತ್ತು ಅವುಗಳನ್ನು ಆಯಾ ವೆಬ್ಸೈಟ್ಗಳಲ್ಲಿ ಯಾವಾಗ ಅಪ್ಲೋಡ್ ಮಾಡಲಾಗಿದೆ ಎಂಬುದನ್ನು ಒಳಗೊಂಡಿತ್ತು. ಎಲ್ಲ ಹೈಕೋರ್ಟ್ಗಳು ತಮ್ಮ ತೀರ್ಪುಗಳ ಪ್ರತಿ ಪ್ರಮಾಣೀಕೃತ ಪ್ರತಿಯಲ್ಲಿ ಮೂರು ಪ್ರಮುಖ ದಿನಾಂಕಗಳನ್ನು ಸ್ಪಷ್ಟವಾಗಿ ದಾಖಲಿಸಬೇಕೆಂದು ನಿರ್ದೇಶಿಸಿದ ತನ್ನ ಹಿಂದಿನ ಆದೇಶದ ಅನುಸರಣೆಯನ್ನು ಸುಪ್ರೀಂ ಕೋರ್ಟ್ ಮೇಲ್ವಿಚಾರಣೆ ಮಾಡುತ್ತಿದೆ. ಅವುಗಳೆಂದರೆ ತೀರ್ಪು ಕಾದಿರಿಸಿದ ದಿನಾಂಕ, ತೀರ್ಪು ಘೋಷಣೆಯ ದಿನಾಂಕ ಮತ್ತು ನ್ಯಾಯಾಲಯದ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿದ ದಿನಾಂಕ. ಪ್ರತಿಯೊಂದು ಹೈಕೋರ್ಟ್ಗೆ ಸಲ್ಲಿಸಲು ಕೇಳಲಾಗಿತ್ತು. 1. ತೀರ್ಪುಗಳ ಕಾದಿರಿಸುವಿಕೆ, ಘೋಷಣೆ ಮತ್ತು ಅಪ್ಲೋಡ್ ದಿನಾಂಕಗಳನ್ನು ಸಾರ್ವಜನಿಕ ವಲಯಕ್ಕೆ ತರುವ ಅಸ್ತಿತ್ವದಲ್ಲಿರುವ ಕಾರ್ಯವಿಧಾನ. 2. ಜನವರಿ 31, 2025ರ ನಂತರ ಕಾಯ್ದಿರಿಸಿದ ಎಲ್ಲಾ ತೀರ್ಪುಗಳ ವಿವರಗಳು, ಅವುಗಳ ಘೋಷಣೆ ಮತ್ತು ಅಪ್ಲೋಡ್ ದಿನಾಂಕಗಳು ಅಕ್ಟೋಬರ್ 31, 2025ರವರೆಗೆ. ಮತ್ತು 3. ಸ್ವರೂಪವನ್ನು ಪ್ರಮಾಣೀಕರಿಸಲು ಮತ್ತು ಬಹಿರಂಗಪಡಿಸುವಿಕೆಯ ಅಭ್ಯಾಸಗಳನ್ನು ಸುಧಾರಿಸಲು ಸಲಹೆಗಳು. ಇಂದು ನ್ಯಾಯಾಲಯವು ಮುಂದಿನ ನಿರ್ದೇಶನಗಳಿಗಾಗಿ ಈ ವಿಷಯವನ್ನು ಮುಂದಿನ ವಾರ ಪಟ್ಟಿ ಮಾಡಲು ಆದೇಶಿಸಿತು. ಮುಂದಿನ ಸೋಮವಾರದಂದು ಇದನ್ನು ಪೋಸ್ಟ್ ಮಾಡಿ. ಇದಕ್ಕಾಗಿ ಎಸ್ಒಪಿ ಇತ್ಯಾದಿಗಳ ಸಂಕೋಚನದ ಅಗತ್ಯತೆಯ ಕುರಿತು ನಾವು ಕೆಲವು ನಿರ್ದೇಶನಗಳನ್ನು ನೀಡುತ್ತೇವೆ ಎಂದು.